ಆಸೆ ಇಂದಿನ ಸಂಚಿಕೆಯಲ್ಲಿ ಅಜ್ಜಿಯವರು ಬರ್ತಾರೆ. ಬಂದಾಗ ರಂಗನಾಥ್ ಅವರು ಬಂದು ನೋಡಿ ಅಮ್ಮನಿಗೆ ಕಾಲಿಗೆ ನಮಸ್ಕಾರ ಮಾಡಿ ಪಾದಕ್ಕೆ ಅಮ್ಮನ್ನ ತಬ್ಕೊಳ್ತಾರೆ. ಅಮ್ಮ ಅಂತ ಹೇಳಿ ಬಂದು ತಬ್ಕೊಳ್ತಾರೆ. ಈಗ ಇದೆ ಶಾಂತಿಗೆ ಹಬ್ಬ. ಏ ಏನೇ ಇಷ್ಟೆಲ್ಲ ಜನ ಇದ್ದೀರಾ, ನನ್ನ ಮಗನ ಸರಿಯಾಗಿ ನೋಡ್ಕೊಳ್ಳೋಕೆ ಬರಲಿಲ್ವಾ ಅಂತ ಅಜ್ಜಿಯವರು ಹೇಳ್ತಾರೆ. ಅಮ್ಮ ಬಾರಮ್ಮ ಬಾ, ಕುತ್ಕೊಳ್ಳಪ್ಪ ಅಮ್ಮ ಅಂತ ಹೇಳಿ ಅಮ್ಮನ ಸೋಫಾದ ಮೇಲೆ ಕೂರಿಸಿ ರಂಗನಾಥ್ ಅವರು ಕೆಳಗಡೆ ಕೂತ್ಕೊಂಡು ಅಮ್ಮನ ಪಾದವನ್ನು ತೊಡೆ ಮೇಲೆ ಇಟ್ಕೊಂಡು ಕಾಲನ್ನು ಒತ್ತುತ್ತಾರೆ. ರಂಗನಾಥ್ ಅವರು ಅವರ ಅಮ್ಮನವರ ಕಾಲನ್ನು ಒತ್ತುತ್ತಾರೆ. ಏಯ್ ಶಾಂತಿ, ಏನೇ ನನ್ನ ಮಗನ್ನ ಯಾವ ರೀತಿ ನೋಡ್ಕೊಳ್ತಾ ಇದ್ದೀಯ ನೀನು ಅಂತ ಹೇಳ್ತಾರೆ. ಅಜ್ಜಿ ಯಾವಾಗ ಬಂದ್ರಿ ಅಂತ ಮನೋಜ್ ಹೇಳ್ತಾನೆ. ಏಯ್ ಈಗ ತಾನೇ ಬಂದೆ ಕಣೋ ಅಂತ ಹೇಳ್ತಾರೆ. ಅಜ್ಜಿಗೆ ನೀರು ತಂದು ಕೊಡ್ತಾರೆ ಮೀನಾ ಅವರು. ಸಕ್ಕರೆ ಬಳೆ ಶಾಂತಿ, ಹೆಂಗೆ ನನ್ನ ಮಗನ ನೋಡ್ಕೊಳ್ಳೋದು ಅಂತ ಅಜ್ಜಿ ಹೋಗಿ ಶಾಂತಿ ಅವರ ಕಿವಿಯನ್ನು ಹಿಂಡ್ತಾರೆ. ಅಯ್ಯೋ ಅತ್ತೆ ಅತ್ತೆ ಬಿಡ್ರಿ ಅತ್ತೆ ಬಿಡಿ ಅತ್ತೆ ಅಂತ ಶಾಂತಿ ಅವರು ಹೇಳ್ತಾರೆ. ಶ್ರುತಿ ಬರ್ತಾಳೆ ಮನೆಗೆ. ಬಂದಾಗ ಅಜ್ಜಿ ಬಂದಿರೋದನ್ನು ನೋಡಿರಲ್ಲ. ರವಿ ಹೇಳ್ತಾನೆ ಅಜ್ಜಿ ಬಂದಿದ್ದಾರೆ ಅಂತ. ಹಾಯ್ ಅಜ್ಜಿ, ಹಲೋ ಅಂತ ಹೇಳ್ತಾಳೆ. ಓ ಇವಳೇನಾ ಓಡಿಸ್ಕೊಂಡು ಬಂದಿದ್ದು, ಓಡೋಗಿ ಮದುವೆ ಆಗಿರೋದು ಅಂತ ಅಜ್ಜಿ ಹೇಳ್ತಾರೆ. ನಿಮಗೆ ಅಪ್ಪ ಅಮ್ಮನ ಮಾತಿಗೆ ಬೆಲೆನೇ ಇಲ್ವಾ ಅಂತ ಹೇಳ್ತಾರೆ. ಅಜ್ಜಿ ನಾನು ಅಪ್ಪ ಅಮ್ಮನಿಗೆ ತಿಳಿಸಿದ್ದೆ, ಅವರು ಒಪ್ಕೊಳ್ದಿದ್ರೆ ಮತ್ತೇನು ಮಾಡಬೇಕು, ಹೀಗೆ ತಾನೇ ಮಾಡಬೇಕು ಅಂತ ಹೇಳ್ತಾರೆ. ಶ್ರುತಿ ಅವರು ಅಜ್ಜಿಗೆ ಹೇಳ್ತಾರೆ. ಶ್ರುತಿ ಸುಮ್ಮನಿರು ಶ್ರುತಿ ಅಂತ ರವಿ ಅವರು ಹೇಳ್ತಾರೆ. ಅಮ್ಮ ಶ್ರುತಿ ಈಗ ತಾನೇ ಬಂದಿದ್ದೆ, ಹೋಗಿ ಸ್ನಾನ ಮಾಡ್ಕೊಂಡು ಬಾರಮ್ಮ, ಫ್ರೆಶ್ ಆಗಿ ಬಾ ಅಂತ ಶಾಂತಿ ಅವರು ಹೇಳಿ ಕಳಿಸ್ತಾರೆ. ಹಾಂ ಅಜ್ಜಿ, welcome to home ಅಂತ ಹೇಳಿ ಶ್ರುತಿ ಅವರು ಹೊರಟೋಗ್ತಾರೆ. ಏಯ್ ಶಾಂತಿ, ನಿನಗೆ ಒಳ್ಳೆ ಸೊಸೆನೇ ಸಿಕ್ಕಿದ್ದಾಳೆ ಕಣೆ ಅಂತ ಅಜ್ಜಿಯವರು ಹೇಳ್ತಾರೆ. ಸೂರ್ಯ ಬರ್ತಾನೆ. ಸೂರ್ಯ ಓಡಿ ಬಂದು ಅಜ್ಜಿಗೆ, ಅಯ್ಯೋ ಲಕ್ಕಿ ನೀ ಬಂದ್ಯಾ, ನೀ ಬರ್ತೆ ಅಂತ ಹೇಳಿದರೆ ನಾನೇ ಕಾರ್ ತೊಗೊಂಡು ಬಂದುಬಿಡ್ತಿದ್ದೆ ಅಲ್ಲ ಅಂತ ಹೇಳಿ ತಬ್ಕೊಳಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ಠಬಾರ್ ಅಂತ ಕೆನ್ನೆಗೆ ಹೊಡಿತಾರೆ. ಕಿವಿ ಗುರುಮ್ ಅನ್ನುತ್ತೆ. ಕಿವಿ ಹಿಡ್ಕೊಂಡು ಸೂರ್ಯ ಅವರು ನಿಂತ್ಕೊಳ್ತಾರೆ. ಏಯ್ ಯಾವಾಗಲೂ ಲಕ್ಕಿ ಲಕ್ಕಿ ಅಂತ ಇದ್ದೀಯಲ್ಲೋ, ನಿನಗೇನಾಗಿತ್ತು? ಇವಳಿಗಂತೂ ಬುದ್ಧಿ ಇಲ್ಲ ಶಾಂತಿಗೆ, ನೀನಾದರೂ ಹೇಳಬೇಕಿತ್ತಲ್ಲೋ ಕಣೋ, ನೋಡು ನನ್ನ ಮೊಮ್ಮಗಳು ಎಲ್ಲ ವಿಷಯನೂ ಹೇಳಿದ್ಲು ಅಂತ ಅಜ್ಜಿಯವರು ಹೇಳ್ತಾರೆ. ಅವಾಗ ಸೂರ್ಯಗೆ ಕೋಪ ಬರುತ್ತೆ. ಮೀನಾನ ದಿಟ್ಟಿಸಿ ನೋಡ್ತಾ ಇರ್ತಾನೆ. ಹೇ ಏನು ಅವಳಿಗೆ ಲುಕ್ ಕೊಡ್ತೀಯಾ ಅಂತ ಅಜ್ಜಿ ಸೂರ್ಯಂಗೆ ಬೈತಾರೆ. ಓ ಇವರು ಅಜ್ಜಿನ ಕರೆಸಿದ್ದು ಇವಳ, ಫೋನ್ ಮಾಡಿ ಎಲ್ಲ ಪುಂಗಿ ಇದ್ದು ಮೀನಾನ ಮಾಡ್ತೀನಿ ತಡಿ ಇವಳಿಗೆ ಅಂತ ಶಾಂತಿ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಅವಾಗ ಸೂರ್ಯ ಅವರು ರೂಮಿಗೆ ಹೋಗಿರ್ತಾರೆ. ಹೋಗಿ ನೀರು ಕುಡಿದು ಒಂದು ಟವಲನ್ನು ತೆಗೆದುಕೊಂಡು ಈ ಮೀನಾ ಬಂದ ತಕ್ಷಣ ಅವಳು ಬಾಯಿಗೆ ಕಟ್ಟಿಬಿಡ್ತಾರೆ. ಏಯ್ ನಿನ್ನ ನಾಲ್ಗೆಗೆ ಬೀಗ ಹಾಕ್ಬೇಕು ಕಣೆ, ನಿನಗೆ ಎಷ್ಟು ಹೇಳಿದ್ದೀನಿ ಹೇಳಬೇಡ ಹೇಳಬೇಡ ಅಂತ ಹೇಳಿದ್ರು, ಆದರೂ ಹೇಳ್ದಿಯಲ್ಲೇ ನೀನು ಅಂತ ಹೇಳ್ತಾರೆ. ರೀ ಕೇಳ್ರಿ ಇಲ್ಲಿ ಅಂತ ಹೇಳ್ತಾರೆ. ಏಯ್ ಏನೇ ಕೇಳೋದು, ನಿನಗೆ ಎಷ್ಟು ಹೇಳಿದ್ರು ಕೇಳೋದಿಲ್ಲ ಅಲ್ಲ ನೀನು, ನಿನಗೆ ಬಾರಿಸ್ಬಿಡ್ತೀನಿ ಅಂತ ಸೂರ್ಯ ಅವರು ಹೊಡೆಯೋಕೆ ಹೋಗ್ತಾರೆ. ಏಯ್ ಸುಮ್ಮನೆ ಕೇಳಯ್ಯೋ ಅಂತ ಹೇಳ್ತಾರೆ. ಸುಮ್ಮನೆ ಇದ್ದರೆ ಲೋನು ಅಂತೆ ನೀನು, ಹೌದು ಕಣಲೋ ಕೇಳು ಅಂತ ಹೇಳ್ತಾರೆ. ನಾನು ಸುಮ್ಮನೆ ಹೇಳ್ತೀನಿ, ಈಗ ನೀವು ಬಾಯಿ ಮುಚ್ಕೊಂಡು ಕೇಳಬೇಕು ಅಂತ ಹೇಳ್ತಾರೆ, ಇಲ್ಲಾಂದರೆ ದೊಡ್ಡಕ್ಕೆ ಬಾಯಿ ಮಾಡ್ತೀನಿ ಅಂತ ಮೀನಾ ಅವರು ಹೇಳ್ತಾರೆ. ಹಾಂ ಆಯಿತು ಹೇಳು ಅಂತ ಹೇಳಿದಾಗ ಅಜ್ಜಿ ನನಗೆ ಫೋನ್ ಮಾಡಿದರು. ಫೋನ್ ಮಾಡಿ ರವಿನ ನೋಡೋಕ್ಕೆ ರವಿಗೆ ಒಂದು ಹೆಣ್ಣು ನೋಡಿದ್ದೀನಿ, ಕರ್ಕೊಂಡು ಬರ್ತೀನಿ ಅಂತ ಹೇಳಿದರು. ಅವರು ಇಲ್ಲಿಗೆ ಬಂದಾಗ ಮತ್ತೆ ಅವರಿಗೆ ಆಗುವಂತಹ ಅವಮಾನನ ನೋಡಿ ಮತ್ತೆ ಮಾವಂಗೆ ಏನಾದರೂ ಮತ್ತೆ ನೋವು ಗೀವು ಆಗುತ್ತೆ ಅಂತ ಮನೆಯಲ್ಲಿ ಖುಷಿಯಾಗಿರ್ತಾರಲ್ಲ, ಹಾಗಾಗಿ ಅವ್ರು ಬಂದ ತಕ್ಷಣ ಮತ್ತೆ ಒಂದು ವಾತಾವರಣನೇ ಹಾಳಾಗೋಗುತ್ತೆ, ಹಾಗಾಗಿ ನಾನು ಎಲ್ಲ ಹೇಳಿದೆ ಅಂತ ಹೇಳ್ತಾರೆ. ಅಜ್ಜಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ರು, ಹಾಗಾಗಿ ಮಾವನಿಗೂ ಹುಷಾರಿಲ್ಲದೆ ಇದ್ದನ್ನು ಹೇಳಿದೆ ಅಂತ ಹೇಳ್ತಾರೆ ಮೀನಾ. ಅಜ್ಜಿಯವರು ಕುತ್ಕೊಂಡಿರ್ತಾರೆ. ಸೂರ್ಯ ಅವರು ನಾ ಅಜ್ಜಿ ಜೊತೆ ಮಾತಾಡಲ್ಲ ಅಂತ ರೂಮಲ್ಲೇ ಇರ್ತಾರೆ. ಅಜ್ಜಿ ಕುತ್ಕೊಂಡಿರ್ತಾರೆ. ಕುತ್ಕೊಂಡಾಗ ಹೇ ಮೀನಾ, ಚೀಲ ತೆಗೆದುಕೊಂಡು ಬಾ ಅಂತ ಶಾಂತಿಯವರು ಹೇಳ್ತಾರೆ. ಏ ಶಾಂತಿಗೆ ಅಜ್ಜಿ ಹೇಳ್ತಾರೆ, ಏಯ್ ಶಾಂತಿ, ಮೀನಾನ್ಗೆ ಅಲ್ಲ ಕಣೆ ಹೇಳಿದ್ದು, ನಿನಗೆ, ನೀನು ತೆಗೆದುಕೊಂಡು ಬಾ ನನ್ನ ಚೀಲ ಅಂತ ಅಜ್ಜಿಯವರು ಶಾಂತಿಗೆ ಹೇಳಿ ಕಳಿಸ್ತಾರೆ. ಮೀನಾಗಲ್ಲ ನಾ ಹೇಳಿದ್ದು ಅಂತ ಅಜ್ಜಿ ಹೇಳ್ತಾರೆ. ಶ್ರುತಿಗೊಂದು ಸೀರೆ ಕೊಡ್ತಾರೆ. ರವಿಗೂ ನನಗೇನು ತಂದಿಲ್ಲ ಅಂತಾಗ ಬಾರೋ ಇಲ್ಲಿ ಅಂತ ಹೇಳಿ ಕೆನೆಗೆ ಟಪಾರ್ ಅಂತ ಹೊಡಿತಾರೆ. ಅಜ್ಜಿ ಯಾಕಜ್ಜಿ ಅಂತ ಹೇಳ್ತಾರೆ. ಕಡೆಗೆ ಹೊಡೆದಾದ ನಂತರ ಒಂದು ಎರಡು ಮೂರು ಒಂದು ನಿಮಿಷ ಬಿಟ್ಟು ಬಾರೋ ನಿಂಗೂ ತಂದಿದ್ದೀನಿ ಅಂತ ಪಂಚೆ ಶರ್ಟನ್ನು ಕೊಡ್ತಾರೆ ಅಜ್ಜಿ. ಈ ನಾನು ಇದ್ದಿದ್ದರೆ ನನ್ನ ಮಗನಿಗೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ದೆ. ಈ ನಾನೇನಾದರೂ ಇಲ್ಲೇ ಇದ್ದುಬಿಟ್ಟಿದ್ರೆ ನನ್ನ ಯಾವಾಗಲೂ ಶಿವನ ಪಾದ ಸೇರಿಸ್ಬಿಡ್ತಿದ್ಲು ಶಾಂತಿ ಅಂತ ಹೇಳ್ತಾರೆ. ಓ ಅತ್ತೆ ಹಂಗ್ಯಾಕೆ ಮಾಡ್ತೀರಾ, ಹಂಗ್ಯಾಕೆ ಹೇಳ್ತೀರಾ, ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ನಿಮ್ಮನ್ನು ಅಂತ ಹೇಳ್ತಾರೆ. ಹೌದಮ್ಮ ಹೌದು, ನನ್ನ ಚೆನ್ನಾಗಿ ನೋಡ್ಕೊಳ್ತೀಯ, ಫೋಟೋದಲ್ಲಿ ಇಟ್ಟು ಹಾರ ಹಾಕಿ ಚೆನ್ನಾಗಿ ನೋಡ್ಕೊಳ್ತಿದ್ಯಾ ಅಂತ ಹೇಳ್ತಾರೆ ಅಜ್ಜಿ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.